ಸ್ವಾರ್ಥಿ ನಾನ್ ಹೇಳ್ತಾ ಇದ್ದೀನಿ ಯೋಗಿಗೆ ಸ್ವಾರ್ಥಿ ನೀವು ಅವ್ರ ಮನ್ಸಲ್ಲಿ ಆಶ್ರಮ ಅಂತ ಇಲ್ಲ ಇಲ್ಲಿ ಆಶ್ರಮ ಅಂತ ಅವ್ರ ಮನ್ಸಲ್ಲಿ ಬಂದೇ ಇಲ್ಲ ಯೋಗಿಗೆ ತಲೆಕೆಟ್ ಆಯ್ತಾ ಇವಾಗ ಹುಚ್ಚಕಿ ಚಿಡದಾಯ್ತ ಇಷ್ಟೊಂದು ಆಗ್ತಾ ಇದ್ದಾನೆ ಅಂತ ಲೋಕೇಶ್ ಅವ್ರಿಗೆ ಏನೋ ಒಂದು ಕೇಳ್ಬೇಕು ಕೇಳ್ಬೋದಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕೇಳಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ ಕೇಳ್ತಾ ಇದೀನಿ ಏನ್ ಸುತ್ತಮುತ್ತ ನೋಡಿದ್ರೆ ಏನು ಇಲ್ಲ ಮೆಟೀರಿಯಲ್ ಎಲ್ಲೋಯ್ತು ಅಂತ ಗೊತ್ತಿಲ್ಲ ಯೋಗೇಶ್ ನಾನು ಇಷ್ಟಪಡೋದ್ ಏನಂದ್ರೆ ಒಬ್ಬರ ಬಗ್ಗೆ ಒಂದ್ ಹೆಣ್ಮಕ್ಳ ಬಗ್ಗೆ ಆಗ್ಲಿ ಇನ್ನೊಬ್ಬರ ಬಗ್ಗೆ ಆಗ್ಲಿ ಯೋಗೇಶ್ ಅವ್ರ ಕೆಡ್ದಾಗ ಮಾತಾಡಲ್ಲ ಯಾವ ಆಶ್ರಮದ ಬಗ್ಗೆ ಮಾತಾಡಲ್ಲ ದಯವಿಟ್ಟು ನಾನು ಒಂದು ಹೆಣ್ಮಗಳಾಗಿ ಒಂದು ಶುಕ್ರವಾರ ಹೆಣ್ಮಗಳಾಗಿ ಕೇಳ್ಕೊದ್ ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ ಒಂದ್ ರೂಪಾಯಿನೋ ಒಂದ್ ನೂರು ರೂಪಾಯಿನೋ ಹತ್ತು ರೂಪಾಯಿನೋ ನಿಮಗೆ ಇನ್ನೂ ಪರೀಕ್ಷೆ ಮಾಡ್ಬೇಕಾ ಈ ಜಾಗಕ್ಕೆ ಬನ್ನಿ ನಾವು ಅಂದ್ಕೊಂಡಂಗೆ ಆಶ್ರಮ ಅಲ್ಲ ಇದು ದೇವಸ್ಥಾನ ಥರ ಕಟ್ತಾ ಇದ್ದಾರೆ ನನಗೆ ನೂರಾರು ಕನಸಿದೆ ನಾನು ಈ ಥರ ಇಡಬೇಕು ಅವ್ರನ್ನ ಈ ಥರ ಮಾಡಬೇಕು ಬರೋರೆಲ್ಲ ಇಷ್ಟು ಖುಷಿಯಾಗಿ ಕುತ್ಕೊಂಡು ಹೋಗಬೇಕು ಏನೇನೋ ಮಾಡಬೇಕು ಅಂತ ನೂರಾರು ಕನಸು ಕಟ್ಕೊಂಡಿದ್ದಾರೆ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಮನೆ ಮಗಳು ಶಶಿಕಲಾ ಕಲಾವಿದೆ ನಾನು ಇವತ್ತು ಸೊಂಡೆಕೊಪ್ಪ ನಮ್ಮ ಜನಸ್ನೇಹಿ ಯೋಗೀಶ್ ನಿಮಗೆಲ್ರಿಗೂ ಗೊತ್ತೇ ಇದೆ ತುಂಬ ಚೆನ್ನಾಗಿ ನಿಮಗೆ ಪರಿಚಿತರು ಅದರಲ್ಲೂ ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ ಯೋಗೇಶ್ ಅವ್ರಿಗೆ ಏನೋ ಒಂದು ಕೇಳಬೇಕು ಏನು ಕೇಳ್ಬೋದಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕೇಳಿ ಅಂತ ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ ಕೇಳ್ತಾ ಇದ್ದೀನಿ ಈಗ ನನಗೆ ನಲವತ್ತೈದು ವರ್ಷ ಅಂದ್ಕೊಳ್ಳಿ ಬೇಡ ಐವತ್ತು ಅನ್ಕೊಳ್ರಪ್ಪ ನೀವು ನನಗೇನು ಬೇಜಾರಿಲ್ಲ ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಅರ್ಥ ಇದೆ ಇಪ್ಪತ್ತೆರಡು ವರ್ಷ ಇಂಡಸ್ಟ್ರಿ ದುಡ್ದಿದ್ದೀನಿ ಅದಕ್ಕೆ ಮುಂಚೆ ಫುಟ್ಬಾತಲ್ಲಿ ಬಿದ್ದಿದ್ದೀನಿ ಊಟ ಮಾಡಿದ್ದೀನಿ ಎಲ್ಲ ಮಾಡಿದ್ದೀನಿ ನನ್ನ ಜೀವನ ಸಾಕಾಗಿ ಹೋಗಿದೆ ಇರೋದೊಬ್ಬ ಮಗ ಅವ್ನಿಗೆ ಏನು ಬೇಕೋ ಮಾಡಿಟ್ಟಿದ್ದೀನಿ ನಾನು ಅನಾಥಾಶ್ರಮ ಮಾಡೋದ್ರಲ್ಲಿ ಇದೆ ಯಾಕಂದರೆ ಜೀವನ ಎಲ್ಲ ಥರ ನೋಡ್ಬಿಟ್ಟಿದ್ದೀನಿ ನಾನು ಇವ್ರು ಏನೂ ನೋಡಿಲ್ಲ ಯಾವ ಸುಖನೂ ಅನುಭವಿಸಿಲ್ಲ ಎಲ್ಲೂ ಹೋಗಿ ಎಂಜಾಯ್ ಮಾಡಿಲ್ಲ ಎಲ್ಲ ದುಡ್ಡಿರುತ್ತೆ ಕಾಸು ಇರುತ್ತೆ ಎಲ್ಲ ಎಂಜಾಯ್ ಮಾಡ್ತಾರೆ ಈಗರು ಹುಡುಗರು ಯಾಕಂದರೆ ಮನೇದು ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ ಅಪ್ಪ ಮುಂದೆ ತಲೆ ಕೆಡಿಸ್ಕೊಳ್ಳಲ್ಲ ಬೇರೆಯವ್ರದ್ದು ಯಾಕೆ ಬೇಕು ಅಪ್ಪ ಮುಂದೆ ತಲೆ ಕೆಡಿಸ್ಕೊಳ್ಳಲ್ಲ ಅಂಥದ್ರಲ್ಲಿ ಯೋಗೇಶ್ ಅವ್ರಿಗೆ ನಂದೊಂದು ಪ್ರಶ್ನೆ ಯೋಗೇಶ್ ಅವರೇ ನಿಮ್ಗೆ ಎಷ್ಟು ವಯಸ್ಸು ಇವಾಗ ಒಂದು ಮೂವತ್ತೈದು ವರ್ಷ ಬೇಕಿತ್ತ ನಿಮಗಿದು ನನಗೂ ಅನಿಸುತ್ತೆ ಬೇಡ ಅಂತ ಬಟ್ ಬೇಡ ಅಂತ ಅನಿಸೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಯುವಕರು ಎಷ್ಟೋ ಜನ ಕುಡಿದು ತಿಂದು ಹಾಳಾಗೋದ್ರು ಮಧ್ಯದಲ್ಲಿ ನಮ್ಮ ತಂದೆ ತಾಯಿ ಎಲ್ಲೋ ಒಂಚೂರು ಸಂಸ್ಕಾರ ಕಲಸಿರೋದಕ್ಕೆ ನಾನೇನೋ ಒಂದು ಒಳ್ಳೇದು ಮಾಡಿದ್ರೆ ನನ್ನಿಂದ ಒಂದಷ್ಟು ಜನ ಇನ್ಸ್ಪೈರ್ ಆಗ್ಬೋದೇನೋ ಅಂತ ಇದನ್ನ ತುಂಬ ರಿಸ್ಕ್ ತೊಗೊಂಡು ಈ ಕೆಲಸ ಮಾಡ್ತಾ ರಿಸ್ಕ್ ಅಲ್ಲ ತುಂಬ ರಿಸ್ಕ್ ತಗೊಂಡಿದ್ದಾರೆ ಇಷ್ಟೊಂದು ರಿಸ್ಕು ನಾನು ಲೋಡ್ ಗಟ್ಟಲೆ ಇಳಿತಾ ಇತ್ತು ಏನು ತೋರಿಸಿದ್ದೆ ತೋರಿಸಿದ್ದೀರ ವಿಡಿಯೋ ಏನು ಟನ್ ಗಟ್ಟಲೆ ಲಾರಿಗಟ್ಟಲೆ ಬಂದು ಇಳಿತಾ ಇತ್ತು ನಾನು ಸರಿ ಹೋಗೋಣ ನೆನ್ನೆ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದಿದ್ದೆ ಆ ತಾಯಿ ಪ್ರಸಾದ ಕೊಡೋಣ ಅಂತ ಬಂದೆ ಏನು ಸುತ್ತಮುತ್ತ ನೋಡಿದ್ರೆ ಏನೂ ಇಲ್ಲ ಇಲ್ಲಿ ಮೆಟೀರಿಯಲು ಎಲ್ಲೋಯಿತು ಅಂತ ಗೊತ್ತಿಲ್ಲ ನೋಡಿದ್ರೆ ಇಲ್ಲೇನು ಇನ್ನೂ ಅಲ್ಲಿವರೆಗೂ ಯಾವ ಕೆಲಸವೂ ಆಗಿಲ್ಲ ಇನ್ನೂ ತಳದಲ್ಲೇ ಇದೆ ಮೇಲೆ ಗೆದ್ದೇ ಇಲ್ಲ ಯಾವ ಕೆಲಸನೂ ಆಗಿಲ್ಲ ಮೆಟೀರಿಯಲ್ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ ನೋಡಿದ್ರೆ ಒಂದು ಮೆಟೀರಿಯಲ್ ಇಲ್ಲ ಎಷ್ಟು ತಂದ್ರೂ ಕಡಿಮೆನೇ ಈ ಜಾಗದಲ್ಲಿ ನಿಜವಾಗ್ಲೂ ಇವರಿಗೆ ಇದು ಬೇಕಾಗಿರಲಿಲ್ಲ ಆದರೂ ಅವರ ತಂದೆ ತಾಯಿ ಕಲಿಸ್ಕೊಟ್ಟಂಥ ಒಂದು ಅವ್ರ ಮನೆಯಲ್ಲಿ ಹೇಗೆ ನಡ್ಕೊಂಡ್ಬಂದಿರೋದು ಅವೆಲ್ಲ ಅವರು ತಂದೆ ತಾಯಿ ಕಲಿಸ್ಕೊಟ್ಟಿದ್ದಾರೆ ಆ ಒಂದು ಒಳ್ಳೆಯ ಉದ್ದೇಶದಲ್ಲಿ ನಾನು ಚೆನ್ನಾಗಿರಬೇಕು ನನ್ನ ಜೊತೆಗೆ ಇನ್ನೊಂದು ನೂರು ಜನ ಚೆನ್ನಾಗಿರಬೇಕು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಒಂದೊಳ್ಳೆ ಜಾಗನ ಅವರಿಗೆ ಕೊಡೋಣ ಅಂತೇಳಿ ಅವ್ರು ಒಂದೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ನಾನು ಮಾಡಿದ್ರಲ್ಲಿ ತುಂಬ ಅರ್ಥ ಇದ್ದಾರೆ ಅವ್ರು ಇನ್ನೂ ಯಾವ ಪ್ರಪಂಚನೂ ಸರಿಯಾಗಿ ನೋಡಿಲ್ಲ ಯಾವ ಜೀವನವೂ ಅವ್ರಿಗೆ ಗೊತ್ತಿಲ್ಲ ಆರಾಮಾಗಿ ಇರಬೇಕಾಗಿತ್ತು ಅಂಥ ಜೀವನದಲ್ಲಿ ಇಷ್ಟು ಕುಟುಂಬಗಳನ್ನ ಕಟ್ಕೊಂಡು ತಲೆ ಮೇಲೆ ಹಾಕ್ಕೊಂಡು ಎಗ್ಲ ಮೇಲೆ ಹಾಕ್ಕೊಂಡು ನನ್ನ ಮನೆ ನನ್ನ ಕುಟುಂಬ ಅಂತ ಹೇಳಿ ಮಾಡ್ತಾಯಿದ್ದಾರೆ ಯೋಗೇಶ್ ಅವರಿಗೆ ನಿಜವಾಗ್ಲೂ ಅವ್ರಿಗೆ ನನ್ನ ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ದಯವಿಟ್ಟು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತೀನಿ ಎಲ್ಲೋ ನೂರು ರೂಪಾಯಿ ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ ದೊಡ್ಡ ವಿಷಯ ಅಲ್ಲ ನೀವು ಮಾಡಿ ನಿಮ್ಮ ದುಡ್ಡು ನಿಮ್ಮ ಕಾಸು ಆದರೂ ಅದರಲ್ಲಿ ಒಂದು ಹತ್ತು ರೂಪಾಯಿ ಒಂದು ಐದು ರೂಪಾಯಿ ನೀವು ನೂರು ರೂಪಾಯಿ ಖರ್ಚು ಮಾಡೋ ಕಡೆ ಹತ್ತು ರೂಪಾಯಿ ಇಂಥ ಜಾಗಗಳಿಗೆ ಸಹಾಯ ಮಾಡಿ ಯಾಕೆಂದರೆ ಇದು ಪವಿತ್ರವಾದ ಜಾಗ ಹೇಳೋಷ್ಟು ಸುಲಭ ಅಲ್ಲ ಯಾಕೆಂದರೆ ಇಲ್ಲಿ ಹೊರ್ಗಡೆ ಎಂತೆಂಥದ್ದು ನಡೀತಾ ಇದೆ ಎಂಥ ವೀಡಿಯೋಗಳು ಓಡ್ತಾ ಇರ್ತವೆ ಬಟ್ ಇಂಥ ವೀಡಿಯೋಗಳನ್ನ ಶೇರ್ ಮಾಡಿ ಒಂದು ನೂರು ಜನಕ್ಕೆ ತಲುಪಲಿ ಯಾರೋ ಒಂದು ಹತ್ತು ರೂಪಾಯಿ ಕೊಡಲಿ ಏನಕ್ಕೋ ಬರುತ್ತೆ ಬಟ್ ಇಲ್ಲಿ ಹೆಣ್ಣುಮಕ್ಕಳು ತಂದೆ ತಾಯಿ ಎಲ್ಲ ಹೊರ್ಗಡೆ ಪ್ರಪಂಚಕ್ಕಿಂತ ಭದ್ರವಾಗಿಡ್ತಾರೆ ಭದ್ರವಾಗಿ ಎಗ್ಗ ರಾಜರಸವಾಗಿ ಯೋಗೇಶ್ ಅವರು ಹೇಳ್ಕೊಬೋದು ನಾನು ಅಷ್ಟು ಸೇಫ್ಟಿಯಾಗಿ ಅವ್ರನ್ನ ಇಟ್ಕೊಂಡಿದ್ದೀನಿ ಇಟ್ಟಿದ್ದೀನಿ ಹೊರಗಡೆ ನೀವು ನೋಡ್ತಾ ಇದ್ದೀರಾ ದಿನ ಬೆಳಗಾದರೆ ನೀವು ಟಿ ವಿಲಿ ನೋಡ್ತೀರಾ ಪೇಪರಲ್ಲಿ ನೋಡ್ತೀರಾ ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ತೀರಾ ಅದಕ್ಕೆ ಕಂಪೇರ್ ಮಾಡಿದ್ರೆ ಸಾವಿರ ಪಟ್ಟು ಮೇಲಿದ್ದು ಇಂಥ ಪವಿತ್ರವಾದ ಜಾಗ ಅಷ್ಟು ಭದ್ರವಾಗಿ ಇಟ್ಕೊಂಡಿದ್ದಾರೆ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಅಷ್ಟೇ ಇಂಥ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ ಸುಮ್ಮನೆ ಅಲ್ಲ ಎಕರೆ ತನಗೋಸ್ಕರ ಮಾಡ್ಕೊಳ್ಳಿಲ್ಲ ಹೆಂಡತಿ ಮಕ್ಕಳಿಗೋಸ್ಕರ ಮಾಡಲಿಲ್ಲ ಇವ್ರ ಹೆಸ್ರಲ್ಲಿ ಒಂದು ತರ್ಟಿ ಫಾರ್ಟಿ ಜಾಗ ತೋರಿಸ್ಬಿಡ್ರಿ ನೋಡೋಣ ಯಾರಾದರೂ ತೋರಿಸ್ರಿ ನೀವು ಅವ್ರಿಗೋಸ್ಕರ ಮಾಡ್ಕೊಳ್ಳಿಲ್ಲ ರೀ ಸ್ವಾರ್ಥಿ ನಾನು ಹೇಳ್ತಾ ಇದ್ದೀನಿ ಯೋಗಿಗೆ ಸ್ವಾರ್ಥಿ ನೀವು ಹೆಂಡತಿ ಮಕ್ಕಳಿಗೆ ಏನು ಮಾಡಲಿಲ್ಲ ಅಪ್ಪ ಅಮ್ಮಂಗೇನು ಮಾಡಲಿಲ್ಲ ಎಲ್ಲ ತಂದೆ ತಾಯಿ ನನ್ನ ತಂದೆ ತಾಯಿ ಅಂತ ಮಾಡ್ತಾಯಿದಾರಲ್ಲ ಇದು ರೀ ದೇಶಕ್ಕೆ ಏನಾದರೂ ಮಾಡಬೇಕು ಒಂದು ಪ್ರಪಂಚಕ್ಕೆ ಏನಾದರೂ ಮಾಡಬೇಕು ಅಂತ ಮಾಡ್ತಾ ಮಾಡ್ತಾಯಿದ್ದಾರಲ್ಲ ಇದು ಗ್ರೇಟ್ ರೀ ಅವ್ರ ಮುಂದೆ ನಾನು ಚಿಕ್ಕವಳಾಗ್ಬಿಟ್ಟೆ ನಾನು ದೊಡ್ಡವಳು ಅಂತ ಇಲ್ಲ ಯೋಗೇಶ್ ಅವ್ರ ಮುಂದೆ ನಾನು ಚಿಕ್ಕವಳು ಇದು ನಾನು ರಾಜರೋಸ್ವಾಗ ಹೇಳ್ತೀನಿ ನನಗೇನು ಮರ್ಯಾದೆ ಹೋಗೋಲ್ಲ ನಾನು ಚಿಕ್ಕವಳು ಆಗಲ್ಲ ದೊಡ್ಡವಳು ಆಗೋಲ್ಲ ಇದು ಸತ್ಯನೇ ಯಾಕೆಂದರೆ ಇಲ್ಲಿ ಬಂದು ನೋಡಿ ದಯವಿಟ್ಟು ಯಾರಾದರೂ ಸಹಾಯ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಈ ಜಾಗಕ್ಕೆ ಬನ್ನಿ ಬಂದು ನೋಡಿಬಿಟ್ಟು ನೀವು ಆಮೇಲೆ ಸಹಾಯ ಮಾಡಿ ಎಲ್ಲೋ ಕೂತ್ಕೊಂಡು ಏ ಯೋಗೇಶ್ ಬೇಕಾದಂಗೆ ದುಡ್ಡು ದುಡ್ಡು ಮಾಡ್ಕೋತಾವ್ರೆ ಏ ಅವ್ನಿಗೆ ಏನಪ್ಪ ದಿನ ಲೋ ಲಾರಿಗಟ್ಟಲೆ ಬಂದು ಇಳಿತಾ ಇದೆ ದಯವಿಟ್ಟು ಅನ್ಕೋಬೇಡಿ ಇಲ್ಲಿ ಬಂದು ನೋಡಿ ಏನೂ ಇಲ್ಲ ರೀ ಸುತ್ತ ಮೆಟೀರಿಯಲ್ ರೀ ಇನ್ನೂ ಕಬಣಗಳು ಬೇಕು ಅಂತ ಬೆಳಗ್ಗೆಯಿಂದ ನಾನು ಬಂದಾಗ ಯೋಚನೆ ಮಾಡ್ತಾ ಕೂತಿದ್ರು ಯಾರಿಗೆ ಹೇಳಬೇಕು ಯಾರಿಗೆ ಕೇಳಬೇಕು ಫೋನ್ಗಳು ಮಾಡ್ತಾ ಇದ್ದರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರಿಗೂ ಇಂಥ ಜಾಗಕ್ಕೆ ಇನ್ನೊಂದು ಹೇಳ್ತೀನಿ ಕೇಳಿ ನಾವು ತಪ್ಪು ಮಾಡ್ತೀವಿ ರೀ ಮನುಷ್ಯರು ಏಕೈಕ ಜಾಗ ರೀ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋಕ್ಕೆ ನಿಮಗೆಲ್ಲೋ ಆ ಜಾಗ ಇಲ್ಲ ರೀ ಇಂಥ ಜಾಗಕ್ಕೆ ಬಂದು ಮಾಡಿರಿ ನೀವು ಮಾಡಿರೋ ಪಾಪ ಕರ್ಮ ಎಲ್ಲ ಕಳ್ಕೊಂಡು ಹೋಗ್ಬಿಡುತ್ತೆ ಯಾಕೆಂದರೆ ಇದು ಪುಣ್ಯವಾದ ಜಾಗ ಅದಕ್ಕೆ ಇವರೆಲ್ಲ ಇಲ್ಲಿದ್ದಾರೆ ಇವರೆಲ್ಲ ಪುಣ್ಯ ಮಾಡಿರೋರು ಆಶ್ರಮದಲ್ಲಿರೋರು ಯಾರು ಪಾಪ ಮಾಡಿರೋರೆಲ್ಲ ಯಾರಿಗೋ ಒಂದು ಹೊಟ್ಟೆ ತುಂಬ ಊಟ ಹಾಕಿರ್ತಾರೆ ಬಟ್ಟೆ ಹಾಕಿರ್ತಾರೆ ಯಾರಿಗೋ ದಾನ ಧರ್ಮ ಮಾಡಿರ್ತಾರೆ ಲಾಸ್ಟಲ್ಲಿ ಭಗವಂತ ಕೈ ಹಿಡಿತಲ್ಲ ಅವ್ರನ್ನೆಲ್ಲ ಹಿಡಿದಿದ್ದೇನೆ ಅದು ಇವ್ರ ರೂಪದಲ್ಲಿ ದಯವಿಟ್ಟು ನಾನು ಒಂದು ಹೆಣ್ಮಗಳಾಗಿ ಇವತ್ತು ಶುಕ್ರವಾರ ಹೆಣ್ಮಗಳಾಗಿ ಸೆರ್ಗೊಡ್ಡಿ ಕೇಳ್ಕೊತಾ ಇದ್ದೀನಿ ನನ್ನ ನನ್ನ ಆಶ್ರಮ ನನ್ನ ಮಾ ಬಂದಿಲ್ಲ ಇಲ್ಲಿ ಬಟ್ ಇದು ನನ್ನ ಮನೆ ನನ್ನ ತಮ್ಮ ಮಾಡಿದನು ಆಶ್ರಮ ಅವನ ಹಕ್ಕ ಅಂತ ಬಾಯಿ ತುಂಬ ಕರೆದ್ರೆ ನನಗೆ ಅದೇನೋ ಒಂದು ಖುಷಿ ಬಟ್ ಯೋಗೇಶಲ್ಲಿ ನಾನು ಇಷ್ಟಪಡೋದೇನೆಂದರೆ ಒಬ್ಬರ ಬಗ್ಗೆ ಒಂದು ಹೆಣ್ಮಕ್ಳ ಬಗ್ಗೆ ಆಗಲಿ ಇನ್ನೊಬ್ಬರ ಬಗ್ಗೆ ಆಗಲಿ ಯೋಗೇಶ್ ಅವ್ರು ಕೆಟ್ಟದಾಗ ಮಾತಾಡಲ್ಲ ಯಾವ ಆಶ್ರಮದ ಬಗ್ಗೆ ಮಾತಾಡಲ್ಲ ಆದರೆ ಅವಾಗ ಸಹಾಯ ಮಾಡ್ತಾರೆ ಇಲ್ವಾ ಸೈಡಲ್ಲಿ ನಿಂತ್ಕೋತಾರೆ ಅದು ನನಗೆ ತುಂಬ ಇಷ್ಟ ಅವರಲ್ಲಿ ನ ಯಾರೇ ಬರಲಿ ನಮ್ಮ ಮಾಧ್ಯಮದವ್ರು ಯಾರೇ ಬರಲಿ ನಮ್ಮ ಆಶ್ರಮಕ್ಕೆ ಯೋಗೇಶ್ ಅವರು ಒಂದೊಳ್ಳೆ ಮಾತಾಡಿರ್ತಾರೆ ಅದನ್ನು ಅವ್ರು ಅದನ್ನು ಹೇಳ್ತಾರೆ ನನಗೆ ಅವರಲ್ಲಿ ಇಷ್ಟಪಟ್ಟಿದ್ದದೊಂದು ದಯವಿಟ್ಟು ಇಂಥ ಒಂದು ದೊಡ್ಡ ಕೆಲಸಕ್ಕೆ ಅಡಿಪಾಯ ಹಾಕಿದ್ದಾರೆ ದಯವಿಟ್ಟು ಪ್ರತಿಯೊಬ್ಬರು ಸೆರಗೊಡ್ಡಿ ನಾನು ಕೇಳ್ಕೊಳ್ತಾ ಇದ್ದೀನಿ ಈ ಜಾಗದಲ್ಲಿ ನಾನು ಅಕ್ಕನಾಗಿ ಕೇಳ್ಕೊತಾ ಇದ್ದೀನಿ ತಾಯಿಯಾಗಿ ಕೇಳ್ಕೊತಾ ಇದ್ದೀನಿ ಯಾಕೆಂದರೆ ನಾವು ಪುಟ್ಬಾತಲ್ಲಿ ಬಿದ್ದಾಗ ನನಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ ಅವತ್ತಿನ ದಿನ ದಯವಿಟ್ಟು ಇಂಥ ಜಾಗಕ್ಕೆ ಸಪೋರ್ಟ್ ಮಾಡಿ ಯಾವ ಹೆಣ್ಮಕ್ಳು ಬೀದಿಗೆ ಬೀಳಲ್ಲ ಯಾವ ಅಪ್ಪ ಅಮ್ಮ ಬೀದಿಗೆ ಬೀಳಲ್ಲ ನೆಮ್ಮದಿಯಾಗಿ ನೆರಳಾಗಿ ಹೊಟ್ಟೆ ತುಂಬ ಊಟ ಕಣ್ತುಂಬ ನಿದ್ದೆ ಮೈ ತುಂಬ ಬಟ್ಟೆ ಹಾಕ್ಕೊಂಡು ಈ ಜಾಗದಲ್ಲಿರ್ತಾರೆ ಸೆರಗೊಡ್ಡಿ ಕೇಳ್ಕೊತಾ ಇದ್ದೀನಿ ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ ಒಂದು ರೂಪಾಯಿನೋ ಒಂದು ನೂರು ರೂಪಾಯಿನೋ ಹತ್ತು ರೂಪಾಯಿನೋ ನಿಮಗೆ ಇನ್ನೂ ಪರೀಕ್ಷೆ ಮಾಡಬೇಕಾ ಈ ಜಾಗಕ್ಕೆ ಬನ್ನಿ ಈ ಜಾಗಕ್ಕೆ ಬಂದುಬಿಟ್ಟು ದಯವಿಟ್ಟು ಕಣ್ಣಲ್ಲಿ ನೋಡಿಬಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗಲ್ವಾ ವೀಡಿಯೋಗಳನ್ನ ಶೇರ್ ಮಾಡಿ ಅದರಲ್ಲಿ ಇನ್ಯಾರೋ ಒಬ್ಬ ಉಟ್ಕೊಳ್ತಾನೆ ಅನ್ನ ಹಾಕೋರು ಅವ್ರು ಯಾರೋ ಹತ್ತು ರೂಪಾಯಿ ಕೊಡ್ತಾರೆ ನೂರು ರೂಪಾಯಿ ಕೊಡ್ತಾರೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಎಲ್ಲರೂ ಸಹಾಯ ಮಾಡಿ ಒಳ್ಳೆ ಜಾಗ ನಾವು ಅಂದ್ಕೊಂಡಂಗೆ ಆಶ್ರಮ ಅಲ್ಲ ಇದು ದೇವಸ್ಥಾನ ಥರ ಕಟ್ತಾ ಇದ್ದಾರೆ ಅವ್ರ ಮನಸಲ್ಲಿ ನೂರಾರು ಯೋಚನೆ ಇದೆ ನಾನೊಂದು ಅರ್ಧ ಗಂಟೆ ಕುತ್ಕೊಂಡು ಮಾತಾಡಿದೆ ಅವ್ರ ಮನಸ್ಸಲ್ಲಿ ಆಶ್ರಮ ಅಂತ ಇಲ್ಲ ಇಲ್ಲಿ ಆಶ್ರಮ ಅಂತ ಅವ್ರ ಮನಸ್ಸಲ್ಲಿ ಬಂದೇ ಇಲ್ಲ ಅವ್ರು ಒಂದು ಒಂದೊಂದು ವಿಷಯ ಮಾತಾಡಬೇಕಾರೆ ನಾನು ಇನ್ನೇ ಒಂದು ಪ್ರಪಂಚ ನನಗೆ ನೂರಾರು ಕನಸಿದೆ ನಾನು ಈ ಥರ ಇಡಬೇಕು ಅವ್ರನ್ನ ಈ ಥರ ಮಾಡಬೇಕು ಬರೋರೆಲ್ಲ ಇಷ್ಟು ಖುಷಿಯಾಗಿ ಕುತ್ಕೊಂಡು ಹೋಗಬೇಕು ಏನೇನೋ ಮಾಡಬೇಕು ಅಂತ ನೂರಾರು ಕನಸು ಕಟ್ಕೊಂಡಿದ್ದಾರೆ ಇದು ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಬಟ್ ಯೋಗೇಶ್ ಅವರು ಈ ಜಾಗಕ್ಕೆ ಕೈ ಹಾಕಿದ್ದಾರೆ ಎಲ್ಲದು ಮೀರಿ ಒಂದು ಮಟ್ಟಕ್ಕೆ ಬರಲಿ ಒಳ್ಳೇದಾಗಲಿ ಆದಷ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ ನಿಮ್ಮ ಕೈಯೆಲ್ಲ ನಿಮ್ಮ ಪಾದಕ್ಕೊಂದು ನಮಸ್ಕಾರ ನಾನು ನಿಜವಾಗ್ಲೂ ಒಬ್ಬಳು ಅಕ್ಕನಾಗಿ ನಾನು ನಿಲ್ತೀನಿ ಒಬ್ಬಳು ತಾಯಿಯ ಜೊತೆಗೆ ನಿಲ್ತೀನಿ ಯಾವತ್ತಿದ್ರೂ ನನ್ನ ಜೊತೆಗೆ ಇರ್ತೀನಿ ನಮಸ್ಕಾರ ಅಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಜನಸ್ನೇಹಿ ಸ್ವರ್ಗ ಅಂತ ಸ್ವರ್ಗದ ರೀತಿಯೇ ನಿರ್ಮಾಣ ಆಗ್ತಾ ಇದೆ ಸೊ ಈ ಒಂದು ಸ್ವರ್ಗದ ನಿರ್ಮಾಣದ ಕೆಲಸಕ್ಕೆ ಇಂಥ ತಾಯಿಯಂದರು ಬಂದು ಆಶೀರ್ವಾದ ಮಾಡ್ತಿರೋದು ಸಪೋರ್ಟ್ ಮಾಡ್ತಿರೋದು ನೋಡಿ ಒಬ್ಬ ಮಗನಾದವನಿಗೆ ತಾಯಿ ಆಶ್ವಾದ ಸಿಗಬೇಕು ತಾಯಿಯಾದವಳು ತಾಯಿಯಾದವರು ಹೇಗಪ್ಪ ಹೇಳಿದ್ರೆ ಮಗನ ಆ ಶ್ರೇಯಸ್ಸು ಅಂದರೆ ಅವರು ಅಭಿವೃದ್ಧಿಯನ್ನು ಬಯಸ್ತಾರೆ ಹಾಗೆ ಅವರು ತಾಯಿಯವರು ಬಂದಿವತ್ತು ಸೆರಗುಡ್ಡಿ ಬೇಡ್ತಿದ್ದಾರೆ ಅಂದರೆ ನಾನು ನಿಜವಾಗ್ಲೂ ಈ ಥರ ಎಷ್ಟೋ ಜನ ತಾಯಿ ಅಂದ್ರೆ ಪಡೆದಿದ್ದೀನಿ ಅಂತ ಹೇಳ್ಕೊಳ್ಳೋದು ತುಂಬ ಖುಷಿಯಾಗುತ್ತೆ ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಇಲ್ಲಿ